ಆಕ್ಸ್ಫರ್ಡ್ ಕಾಲೇಜು ಮುಖ್ಯಸ್ಥ ವಸಂತ ಹೊರಟ್ಟಿ ಸಹಯೋಗ ಮತ್ತು ಮಾರ್ಗದರ್ಶನದ ಮೇರೆಗೆ ಹುಬ್ಬಳ್ಳಿಯ ವಿಶ್ವಶಾಂತಿ ಫೌಂಡೇಶನ್ನ ಆಕ್ಸ್ಫರ್ಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಮುಟ್ಟಿನ ಕಪ್ಪು ಬಳಕೆಯ ಕುರಿತು ನಿರಂತರ ಜಾಗೃತಿ ಅಭಿಯಾನ ನಡೆಸುತ್ತಿರುವ ಲಯನ್ಸ್ ಕ್ಲಬ್ ಆಫ್ ಹುಬ್ಬಳ್ಳಿ ಸಿಟಿ ವತಿಯಿಂದ ಮುಟ್ಟಿನ ಕಪ್ಪುಗಳ ಕುರಿತಾಗಿ ವಿಶೇಷ ಜಾಗೃತಿ ಅಭಿಯಾನವನ್ನು ನಡೆಸಲಾಯಿತು Goes in like this. You have to wait until the tip <coughs> reaches the end. Are you able to see? Yes? And then leave it like this, it opens it. ಡಾಕ್ಟರ್ ದತ್ತಾತ್ರೇಯ ಜಾಲ್ದೆ ಡಾಕ್ಟರ್ ಸ್ಮಿತಾ ಪ್ರಿಯದರ್ಶಿ ಮತ್ತು ಸೆಕ್ಯೂರ್ ಆಸ್ಪತ್ರೆಯ ತಂಡದ ಸಹಯೋಗದಲ್ಲಿ ದಿ ಲಯನ್ಸ್ ಕ್ಲಬ್ ಆಫ್ ಹುಬ್ಬಳ್ಳಿ ಸಿಟಿ ಆಯೋಜಿಸಿದ್ದ ಜಾಗೃತಿ ಅಭಿಯಾನದಲ್ಲಿ ಸಂಸ್ಥೆಯ ನೂರಕ್ಕೂ ಅಧಿಕ ವಿದ್ಯಾರ್ಥಿನಿಯರು ಹಾಗೂ ಮಹಿಳಾ ಉಪನ್ಯಾಸಕಿಯರು ಉಪಸ್ಥಿತರಿದ್ದರು ಇನ್ನು ಸಂಸ್ಥೆಯ ಮುಖ್ಯಸ್ಥರಾದ ವಸಂತ ಹೊರಟ್ಟಿ ಅವರ ವಿಶೇಷ ಸಹಕಾರದೊಂದಿಗೆ ನಡೆಸಲಾಗಿರುವ ಅಭಿಯಾನದ ಅಂಗವಾಗಿ ಡಾಕ್ಟರ್ ದತ್ತಾತ್ರೇಯ ಜಾಲ್ದೆ ಡಾಕ್ಟರ್ ಸ್ಮಿತಾ ಪ್ರಿಯದರ್ಶಿ ಹಾಗೂ ತಂಡದವರು ಮುಟ್ಟಿನ ಕಪ್ಪು ಬಳಕೆಯ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ಹಂಚಿಕೊಂಡರು ಮುಟ್ಟಿನ ಕಪ್ಪು ಬಳಕೆಯ ಸುರಕ್ಷಿತವಾಗಿದ್ದು ಇದು ಋತುಚಕ್ರ ಸಮಯದಲ್ಲಿ ಉಂಟಾಗುವ ಸೋಂಕಿನಂತಹ ಅಪಾಯ ಕಡಿಮೆ ಮಾಡುತ್ತದೆ ಜತೆಗೆ ಇದು ಪರಿಸರದ ಸಮಸ್ಯೆಗಳಿಂದ ಪರಿಹಾರ ನೀಡುತ್ತದೆ ಎಂದು ತಿಳಿಸಿದರು We are trying to tell it is not just a disposal thing. Yes, it goes off. They need to dispose it off from our environment. What are they doing it? They're burning it. We don't want that. You put you are telling you put the cotton cloth in the uh, soil? No, it can take it. If you think it it gets into the soil. Yeah. It gets into the soil. You are eating from the soil. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಪ್ರೊಫೆಸರ್ ಮಂಜುನಾಥ ಜಿಎಂ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥೆ ಖುಷಿ ಸಿಂಗಾಲಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ನೈನ್ ಲೈವ್ ನ್ಯೂಸ್ ಹುಬ್ಬಳ್ಳಿ you